ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಾವ್ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಸಹಕಾರಿನೋ ಅಷ್ಟೇ ಡೇಂಜರಸ್ ಅಂತ. ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಒಂದು ದಿನಕ್ಕೆ ಸ್ಟಾರ್ ಆದವರಿದ್ದಾರೆ, ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಸೆಲೆಬ್ರಿಟಿಗಳಾದವರಿದ್ದಾರೆ. ಅದೇ ರೀತಿ ಸೆಲೆಬ್ರಿಟಿಗಳ ಬದುಕಲ್ಲೂ ಇದೇ ಸೋಷಿಯಲ್ ಮೀಡಿಯಾ ಬಿರುಗಾಳಿ ಎಬ್ಸಿದ್ದಿದೆ. ಇದೇ ಕಾರಣಕ್ಕೇನೆ ಸೋಷಿಯಲ್ ಮೀಡಿಯಾದಿಂದ ಕೆಲವರು ದೂರ ಇರೋದು. ಆತ್ಮೀಯರೇ, ಈ ಸ್ಟೋರಿ ಮಾಡೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡಿಬಿಡ್ತೀವಿ. ಸುಳ್ ಸುಳ್ ಸುದ್ದಿ ಮಾಡಬೇಡಿ, ನಿಮ್ಮ ವ್ಯೂಸ್ಗೋಸ್ಕರ ಇಂಥ ಸುದ್ದಿ ಹೇಳಬೇಡಿ. ನಿಮಗೆ ಹೇಗೆ ಇದೆಲ್ಲ ಗೊತ್ತು ಅಂತ ಹತ್ತಾರು ಜನ ಪ್ರಶ್ನೆ ಮಾಡಬಹುದು. ಇದರ ಜೊತೆಗೆ ಇದೆಲ್ಲ ನಿಮಗ್ಯಾಕೆ ಅಂತಾನೂ ಹೇಳಬಹುದು. yash ಕನ್ನಡದ ಆಸ್ತಿ, ಅವ್ರ ಬಗ್ಗೆ ಇಂತಹದ್ದೊಂದು ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ತಾ ಇದೆ. ಹೀಗಾಗಿ ಇದು ಸತ್ಯನ ಸುಳ್ಳ ಅನ್ನೋದನ್ನ ಹೇಳೋದು ನಮ್ಮ ಜವಾಬ್ದಾರಿ. ನಾವಾಗಿಯೇ yash ವಿಷಯವಾಗಿ ಯಾವುದನ್ನು ಹೇಳ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾ ಇದೆ, ಕನ್ನಡದ ಪ್ರಖ್ಯಾತ ವೆಬ್ಸೈಟ್ಗಳಲ್ಲಿ ಏನೆಲ್ಲ ಸುದ್ದಿ ಬರೆದಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದಿಡೋ ಕೆಲಸ ಮಾಡ್ತಿದ್ದೀವಿ. yash ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಕಳೆದ 10 ದಿನಗಳಿಂದ ಬೆಂಗಳೂರಲ್ಲೇ ಇದ್ದು yash ಮನೆಗೆ ಹೋಗ್ತಾ ಇಲ್ಲ ಅನ್ನೋ ವಿಚಾರ ದೊಡ್ಡದಾಗಿ ಹರಿದಾಡ್ತಾ ಇದೆ. ಇದಕ್ಕೆ ಕಾರಣ yash ಸಂಸಾರದಲ್ಲಿ ಎದ್ದಿರೋ ಸುನಾಮಿ ಅಂತ ಹಲವರು ಮಾತನಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮುಟ್ಟಿಸಿದ ಕೀರ್ತಿ ನಟ ಯಶ್ಗೆ ಮಾತ್ರ ಸಲ್ಲೋದು. ಸ್ಯಾಂಡಲ್ವುಡ್ ಟು ಹಾಲಿವುಡ್ ಅಂತ ದಶಕದ ಹಿಂದೆ ಆಡಿದ ಮಾತನ್ನ ತಾವೇ ಪ್ರೂವ್ ಮಾಡಿದ ಅಪ್ಪಟ ಕನ್ನಡಿಗ ಇವರು. ಎಲ್ರು ನೇಮು ಫೇಮು ಬಂದ ಮೇಲೆ ಬಾಲಿವುಡ್ಗೆ ಹೋಗ್ತಾರೆ, ಆದ್ರೆ ನಾನು ಬಾಲಿವುಡ್ನಲ್ಲೇ ಇಲ್ಲಿ ಕರೆಸ್ಬೇಕು ಅಂದಿದ್ರು. ಕೊನೆಗೆ ತಾವಾಡಿದ ಮಾತಿನಂತೆ ನಡ್ಕೊಂಡ್ರು ಕೂಡ. ಇವತ್ತು yash ಅಂದ್ರೆ ಪ್ಯಾನ್ ಇಂಡಿಯಾ ಸ್ಟಾರ್ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ಸ್ಟಾರ್. ಕೆಜಿಎಫ್ ಅನ್ನೋ ಎರಡೇ ಎರಡು ಸಿನಿಮಾ yash ಬದುಕಿನ ದಿಕ್ಕು ದೆಸೆಯನ್ನೇ ಬದಲಿಸಿ ಬಿಡ್ತು. ಮಂಡ್ಯದ ಸಣ್ಣ ಹಳ್ಳಿಯಲ್ಲಿದ್ದ yash ಇವತ್ತು ದೇಶ ವಿದೇಶದಲ್ಲೂ ಚಿರಪರಿಚಿತ. ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಹಾರ್ಡ್ ವರ್ಕ್ ಜೊತೆಗೆ ಅದೃಷ್ಟ ಕೂಡ ಇರಬೇಕು. ಇಂಥ ಸ್ಟಾರ್ ನಟನ ಬದುಕಲ್ಲಿ ಬಿರುಗಾಳಿ ಎದ್ದಿದೆ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ತಾ ಇದೆ. yash ಹಾಗೂ radika ಮಧ್ಯೆ ಯಾವುದೂ ಮೊದಲಿನಂತಿಲ್ಲ ಅಂತ ಸುದ್ದಿ ಮಾಡ್ತಿದ್ದಾರೆ. ಕನ್ನಡದ ಪ್ರಸಿದ್ಧ ನ್ಯೂಸ್ ವೆಬ್ಸೈಟ್ ಒನ್ ಇಂಡಿಯಾ ಕನ್ನಡದಲ್ಲೂ yash ಬದುಕಲ್ಲಿ ಬಿರುಗಾಳಿ ಅನ್ನೋ ಸುದ್ದಿ ಪ್ರಕಟ ಮಾಡಿದ್ದಾರೆ. ಆತ್ಮೀಯರೇ, ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಇದಕ್ಕೆ ಪೂರಕ ಅನ್ನುವಂತ ಒಂದಿಷ್ಟು ಘಟನೆ ಮಾತ್ರ ನಡೀತಾನೆ ಇದೆ. ಆತ್ಮೀಯರೇ, yash ಅವರ ಟಾಕ್ಸಿಕ್ ಸಿನಿಮಾ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಕೆಜಿಎಫ್ ಮುಗಿದು 2 ವರ್ಷ ಆದ್ರೂ yash ಅವರ ಒಂದೇ ಒಂದು ಸಿನಿಮಾ ಬಂದಿಲ್ಲ. ಹಾಲಿವುಡ್ ಲೆವೆಲ್ ಸಿನಿಮಾ ಮಾಡಬೇಕು ಅಂದ್ಕೊಂಡಿರೋ ಯಶ್ಗೆ ಟಾಕ್ಸಿಕ್ ದೊಡ್ಡ ಸವಾಲಾಗಿದೆ. ಹೀಗಾಗಿ ಹಗಲು ರಾತ್ರಿ ಎನ್ನದೇ ಕಷ್ಟಪಡ್ತಿದ್ದಾರೆ. ಸಿನಿಮಾ ಸ್ಕ್ರಿಪ್ಟ್ನಿಂದ ಹಿಡಿದು ಪ್ರತಿಯೊಂದು ವಿಭಾಗದಲ್ಲೂ ತಾವು ಕೂಡ ಇನ್ವಾಲ್ವ್ ಆಗ್ತಿದ್ದಾರೆ.
ಇದಕ್ಕಾಗಿ ಬೆಂಗಳೂರಿನ HMT ಮೈದಾನದಲ್ಲಿ ದೊಡ್ಡ ಸೆಟ್ ಹಾಕಿದ್ದಾರೆ. ಕೋಟಿ ಕೋಟಿ ವೆಚ್ಚದ ಸೆಟ್ ಹಾಕಿ ಅದ್ಧೂರಿ ಸಿನಿಮಾ ಮಾಡ್ತಿದ್ದಾರೆ. ಇದೇ ಸಿನಿಮಾ ಶೂಟಿಂಗ್ನ ಬ್ಯುಸಿಯಲ್ಲಿರೋ yash ಮನೆಗೆ ಹೋಗಿಲ್ವಂತೆ. ಬೆಂಗಳೂರಲ್ಲೇ ಇದ್ರೂ ಕೂಡ ಕಳೆದ 10 ದಿನದಿಂದ ಮನೆ ಕಡೆ ಮುಖ ಹಾಕಿಲ್ಲ. ಬೆಳಿಗ್ಗೆ ಎಲ್ಲ ಶೂಟಿಂಗ್ ಮಾಡೋದು, ರಾತ್ರಿ ಕ್ಯಾರವನ್ನಲ್ಲಿ ನಿದ್ದೆ ಮಾಡೋದು, ಶೂಟಿಂಗ್ ಸ್ಪಾಟ್ನಲ್ಲೇ ಊಟ, ನಿದ್ದೆ, ಸ್ನಾನ ಎಲ್ಲವನ್ನೂ ಅಲ್ಲೇ ಮುಗಿಸ್ತಿದ್ದಾರೆ. ಒಂದೇ ಒಂದು ದಿನವೂ ಮನೆಗೆ ಹೋಗಿಲ್ವಂತೆ. ಸುಮಾರು 10 ದಿನಗಳಿಂದ ಮನೆ ಕಡೆ ಹೋಗಿಲ್ಲ ಅನ್ನೋ ಸುದ್ದಿ ಜೋರಾಗಿ ಹರಿದಾಡ್ತಾ ಇದೆ. ಇದೇ ಈಗ ದೊಡ್ಡ ವಿಷಯವಾಗಿ ಹೊರಹೊಮ್ತಿರೋದು. ಬೆಂಗಳೂರಲ್ಲಿ ಇದ್ರೂ ಕೂಡ ಮನೆಗೆ ಹೋಗಿಲ್ಲ ಅಂದ್ರೆ ಏನ್ ಹೇಳೋದು? ರಾತ್ರಿ ಶೂಟಿಂಗ್ ಇರಲ್ಲ, ಎಷ್ಟೇ ದೊಡ್ಡ ಸೆಲೆಬ್ರಿಟಿ ಆದ್ರೂ ಮನೆಗೆ ಹೋಗಬೇಕು ಅಂತ ತುದಿಗಾಲಲ್ಲಿರ್ತಾರೆ. ಅಂತಹದ್ರಲ್ಲಿ ಬೆಂಗಳೂರಲ್ಲೇ ಶೂಟಿಂಗ್ ಆಗ್ತಾ ಇದೆ. ಶೂಟಿಂಗ್ ಮುಗಿತಾ ಇದ್ದಂತೆ ಮನೆಗೆ ಹೋಗಿ ರೆಸ್ಟ್ ಮಾಡಬಹುದು. ಆದ್ರೆ ಅದನ್ನ ಬಿಟ್ಟು ಶೂಟಿಂಗ್ ಸೆಟ್ನಲ್ಲೇ ಉಳಿತಿರೋದು ಯಾಕೆ ಅನ್ನೋ ಅನುಮಾನದ ಮೇಲೆ ಹತ್ತಾರು ರೆಕ್ಕೆ ಪುಕ್ಕ ಸೇರಿಸ್ತಿದ್ದಾರೆ. ಆತ್ಮೀಯರೇ, ನಟ yash ಹಾಗೂ radika ಪಂಡಿತ್ ಪ್ರೀತಿಸಿ ಮದುವೆಯಾದವರು. ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಹಸೆಮಣೆಗೇರ್ದವರು. ಸಿನಿಮಾ ಫೀಲ್ಡ್ಗೆ ಬಂದ ಕೂಡಲೇ ಮದುವೆ ಅನ್ನೋ ಬಂಧಕ್ಕೆ ಗಂಟು ಬಿದ್ದವರಲ್ಲ. ಇಬ್ರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದ ಮೇಲೆ ಮದುವೆಯಾಗಿದ್ದು. ಹೀಗಾಗಿ yash ಮತ್ತು Radhika made for each other ಅನ್ನೋ ಹಾಗಿದ್ದಾರೆ. ಇವರ ದಾಂಪತ್ಯದ ಫಲವಾಗಿ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಮದುವೆಯಾಗಿ 10 ವರ್ಷ ಆಗ್ತಾ ಬಂತು. ಎಷ್ಟು ವರ್ಷ ಇಲ್ಲದ ಸುದ್ದಿ 2 ಮಕ್ಕಳಾದ್ಮೇಲೆ ಹಬ್ಬೋದು ಅಂದ್ರೆ ಏನ್ ಅರ್ಥ ಹೇಳಿ? ಅದರಲ್ಲೂ yash ಹಾಗೂ radika ಪ್ರೀತಿ ಬಗ್ಗೆಯೇ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಶೂಟಿಂಗ್ನಲ್ಲಿರೋ yash ಬೆಂಗಳೂರಲ್ಲಿದ್ರು ಮನೆಗೆ ಹೋಗ್ತಿಲ್ಲ ಅನ್ನೋ ಒಂದೇ ಒಂದು ವಿಷಯ ಇಟ್ಕೊಂಡು ಇಂಥ ಆರೋಪ ಮಾಡೋದ್ರಲ್ಲಿ ನಿಜಕ್ಕೂ ಅರ್ಥ ಇಲ್ಲ. ಮೊನ್ನೆ ಮೊನ್ನೆಯಷ್ಟೇ yash ಬರ್ತ್ಡೇ ಆಗಿತ್ತು. ಅವತ್ತು yash ಹಾಗೂ radika ಗೋವಾದಲ್ಲಿ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ರು. ಎಲ್ಲೇ ಹೋದ್ರೂ ಮಾದರಿ ಗಂಡ ಹೆಂಡತಿಯಂತೆ ಇರ್ತಾರೆ. ಅಂತಹದ್ರಲ್ಲಿ ಇವರ ಬಗ್ಗೆ ಇಂಥ ಸುದ್ದಿ ಹಬ್ಸೋದು ನಿಜಕ್ಕೂ ಶಾಕಿಂಗ್. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿರುಗಾಳಿ, ಸುಂಟ್ರುಗಾಳಿ, ಸುನಾಮಿ ಎಲ್ಲವನ್ನೂ ಹಬ್ಬಿಸ್ತಿದ್ದಾರೆ. ಇಂಥ ಸುದ್ದಿಗೆಲ್ಲ yash ತಲೆ ಕೆಡಿಸ್ಕೊಳ್ಳಲ್ಲ. ಏಕ್ ಮಾರ್ ದೋ ತುಕಡ ಅನ್ನೋ ಹಾಗಿರೋ ವ್ಯಕ್ತಿ yash. ಹೀಗಾಗಿ ಇದಕ್ಕೆಲ್ಲ ಕ್ಲಾರಿಟಿ ಕೊಡುವಷ್ಟು ಸಮಯವೂ ಅವರ ಬಳಿ ಇಲ್ಲ. ಒಟ್ನಲ್ಲಿ ಸೋಷಿಯಲ್ ಮೀಡಿಯಾ ಎಷ್ಟು ಯೂಸ್ಫುಲ್ಲೋ ಅಷ್ಟೇ ಡೇಂಜರ್ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಆತ್ಮೀಯರೇ, yash ಹಾಗೂ radika ಜೋಡಿ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಈ ವಿವಾದದ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.